ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ಬಿಜಾಪುರ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ, ನಿಂಬು, ಪೇರು, ಪಪ್ಪಾಯಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದಲ್ಲಿಯೂ ಕೂಡ ಬಿಜಾಪುರದ ಹಣ್ಣುಗಳು ಹೆಸರು ಮಾಡ್ಯಾವ. ಉದಾಹರಣೆ, ಒಂದು ದ್ರ ಒಂದು ಎಕರೆ ದ್ರಾಕ್ಷಿ ರೈತ ಬೆಳಿಬೇಕಂದ್ರೆ, ಒಂದು ಎಕರೆ ಪ್ಲ್ಯಾಂಟೇಷನ್ ಮಾಡ್ಬೇಕಂದ್ರೆ ಸುಮಾರು ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಅಂದ್ರೆ ಒಂದು ಹೆಕ್ಟರಿಗೆ ಹನ್ನೆರಡುವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆ ದ್ರಾಕ್ಷಿ ಮೇಂಟೆನೆನ್ಸ್ ಕೂಡ, ಅದಕ್ಕೆ ಬೇಕಾದ ತಗಲ್ತಕ್ಕಂಥ ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಅದು ಕೂಡ ಒಂದು ಎಕರೆಗೆ, ಒಂದು ಹೆಕ್ಟರಿಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಈ ದ್ರಾಕ್ಷಿ ಬೆಳೆ ಹವಾಮಾನ ಆಧಾರಿತ ಬೆಳೆಯಾಗಿರೋದರಿಂದ ರೈತರು ಬಹಳಷ್ಟು ಕಷ್ಟಪಟ್ಟು ಈ ಬೆಳೆಯನ್ನು ಬೆಳಿಬೇಕಾಗ್ತೈತಿ. ತನ್ನ ಆರೋಗ್ಯದ ಕಡೆ ರೈತ ಲಕ್ಷ್ಯ ಕೊಡದೆ ದ್ರಾಕ್ಷಿ ಬೆಳೆಯ ಕಡೆಗೆ ಲಕ್ಷ್ಯ ಕೊಟ್ಟು ಟ್ವೆಂಟ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿ ಕೆಲಸ ಮಾಡಿದ್ದಾಗ್ಯೂ ಕೂಡ ಇವತ್ತು ಹವಾಮಾನ ವೈಪರೀತ್ಯದಿಂದ ಬೆಳೆದ ಬೆಳೆ ಕೈಗೆ ಸಿಗುವುದಿಲ್ಲ. ಇದರಿಂದ ಬಹಳಷ್ಟು ರೈತರು ಸಾಲ ಸೋಲಕ್ಕೆ ಸಿಕ್ಕು ಸಂಕಟ ಪಡ್ತಾ ಇದ್ರು, ಒದ್ದಾಡ್ತಿದ್ರು, ಕಷ್ಟಪಡ್ತಾ ಇದ್ರು. ಇದನ್ನು ಅರಿತ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ದ್ರಾಕ್ಷಿ ಬೆಳೆಗಾರರು, ತೋಟಗಾರಿಕೆ ಬೆಳೆಗಾರರು ಹಾನಿಗೊಳಗ ಆದ್ರೆ ಅವರಿಗೊಂದು ಬೆನ್ನೆಲುಬಾಗಿ ಇರಲಿ ಅಂತಕ್ಕಂಥದ್ದು ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಪ್ರಾರಂಭ ಮಾಡಿದರು. ಕಳೆದ ಎಂಟು ಒಂಬತ್ತು ವರ್ಷದಿಂದ ರೈತರು ದ್ರಾಕ್ಷಿ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಕಟ್ಕೋತ ಬಂದಿದ್ದಾರೆ. ಅದು ರಿಸ್ಕ್ ಬಿಡತ್ತೆ ಏಪ್ರಿಲ್ ತನಕ ಇರ್ತೈತಿ. ಆ ಏಪ್ರಿಲ್ ನಂತರ ಆ ವಿಮೆಯ ಕಂತು ಹಣವನ್ನು ರೈತರಿಗೆ ಬಿಡುಗಡೆ ಮಾಡಬೇಕಾದದ್ದು ಕಂಪನಿಯ ಕೆಲಸ. ಇವತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಏನ ಇನ್ಶೂರೆನ್ಸ್ ರೈತರ ವಂತಿಗೆ, ರೈತರು ಏನು ಅದನ್ನು ವಿಮಾ ವಂತಿಗೆಯನ್ನು ತುಂಬಿದಾರ, ಇನ್ನೂ ಕೂಡ ಅದು ಬಿಡುಗಡೆ ಆಗ್ತಾ ಇಲ್ಲ. ಹತ್ತ ಮಾಡಬೇಕು ಅಂತ ಹೇಳಿ ಬಿಡುಗಡೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡುವ ಒಂದು ಕಾರಣಕ್ಕಾಗಿ ಇವತ್ತು ಪತ್ರಿಕೆ ಗೋಷ್ಠಿಯನ್ನು ಕರೆದಿದ್ದೀವಿ. ವಿಶೇಷವಾಗಿ ಒಂದು ಪೆಕ್ ಒಂದು ಹೆಕ್ಟರ್ಗೆ ವಿಮಾ ವಿಮಾ ಮೊತ್ತ ದ್ರಾಕ್ಷಿ ಬೆಳೆಗೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇರ್ತೈತಿ. ಇದಕ್ಕೆ ರೈತರ ವಂತಿಗೆ ಕೂಡ ಐದು ಪರ್ಸೆಂಟನ್ನು ರೈತರು ಆಲ್ರೆಡಿ ಕಟ್ಟಿಬಿಟ್ಟಿರ್ತಾರೆ. ಇನ್ನು ಉಳಿದಂಥ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮಾ ನೋಂದಾಯಿಸಿದ್ದಾರೆ. ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನು ನೋಂದಾಯಿಸಿದ್ದಾರೆ ಹತ್ತೊಂಬತ್ತು ಇಪ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಇದೆ ಒಟ್ಟು ಬಿಜಾಪುರ ಜಿಲ್ಲೆಯಲ್ಲಿ.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದಕ್ಕೆ.
ಇಪ್ಪತ್ತೆರಡು ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನು ನೋಂದಾಯಿಸಿದ್ದಾರೆ. ಮುಂದೆ ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ವಿಮೆ ಇದೆ. ಇದು ಒಟ್ಟು ವಿಮಾ ಮೊತ್ತ ಇರೋದು ಎರಡು ಲಕ್ಷ ಎಂಬತ್ತು ಸಾವಿರ. ಇದಕ್ಕೆ ಫೈವ್ ಪರ್ಸೆಂಟ್ ರೈತರು ಕಟ್ಟಬೇಕಾಗಿರ್ತೈತಿ. ಉಳಿದ ಇಪ್ಪತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ರಾಜ್ಯ ಸರ್ಕಾರ ಕಟ್ಟಬೇಕು, ಕೇಂದ್ರ ಸರ್ಕಾರ ಹನ್ನೆರಡು ಪಾಯಿಂಟ್ ಫೈವ್. ಈ ರೀತಿ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಈ ಹಣವನ್ನು ವಿಮಾ ಕಂಪನಿ ಕಟ್ಟಬೇಕಾಗಿರ್ತದೆ. ಇವತ್ತು ಹತ್ತೊಂಬತ್ತು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು ದ್ರಾಕ್ಷಿ ಬೆಳೆಗೆ ವಿಮಾ ಹಣ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ರೈತರು ಕಟ್ಟಿದ್ದಾರೆ. ಯಾಕೆ ಬಿಡುಗಡೆ ಆಗಿಲ್ಲ ಅಂದ್ರೆ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲವೋ ಅಥವಾ ಏನು ಬೊಕ್ಕಸ ಖಾಲಿ ಆಗಿದೆ ಅಂತಕ್ಕಂಥದ್ದನ್ನು ಕ್ಲಿಯರ್ ಮಾಡ್ಬೇಕು. ಇವತ್ತು ದ್ರಾಕ್ಷಿ ಬೆಳೆಗಾರರು, ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ದಿನನಿತ್ಯ ಇಲಾಖೆ ಸುತ್ತಾಕ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಜವಾಬ್ದಾರಿಯ ಜಿಲ್ಲಾಧ್ಯಕ್ಷನಾಗಿ ನನಗೂ ಕೂಡ ಸಾಕಷ್ಟು ಬಿಜಾಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಫೋನ್ ಮಾಡಿದಾಗ ನಾನು ಒಂದು ಇಪ್ಪತ್ತು ದಿವಸದಿಂದ ಸತತ ನಾನು ತೋಟಗಾರಿಕೆ ಇಲಾಖೆಗೆ ಡಿ ಸಿ ಕಚೇರಿ ಸುತ್ತಾಡ್ತಾ ಇದ್ದೀನಿ. ಅವ್ರು ಹೇಳ್ತಕ್ಕಂಥದ್ದು ಇಷ್ಟು ಲೇಟ್ ಯಾಕೆ ಆಗ್ತಾಯಿದೆ ರೈತರಿಗೆ ಬರಬೇಕಾದಂಥ ಒಮ್ಮೆ ಹಣ ಅಂದ್ರೆ, ಅವರು ಇಲಾಖೆಯವ್ರು ಹೇಳ್ತಾರೆ ಇಲ್ಲ, ರೈತರು ಕೆಲವೊಬ್ಬ ರೈತರು ಹೆಚ್ಚಿಗೆ ವಿಮಾ ಕಂತು ಕಟ್ಟಿದ್ದಾರೆ, ನಾವು ಅದನ್ನು ವಿಮಾ ಕಂಪನಿ ಜೊತೆ ಮತ್ತು ರಾಜ್ಯ ಸರ್ಕಾರದ ಈ ತೋಟಗಾರಿಕೆ ಇಲಾಖೆ ಜೊತೆ ನಾವು ಅದನ್ನು ಇನ್ಸ್ಪೆಕ್ಷನ್ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತಕ್ಕಂಥ ಒಂದು ತಪ್ಪು ಮಾಹಿತಿಯನ್ನು ಕೊಡೋ ಮೂಲಕ ಇವತ್ತೇನಾಗ್ಯದ ಅಂದ್ರೆ ಈ ರಾಜ್ಯ ಸರ್ಕಾರ ಏನು ಕಟ್ಟಬೇಕಾದಂಥ ಏನು ಕಂತದ ಕಟ್ಟಾಕಿ ದುಡ್ಡು ಇಲ್ಲಿರೋ ಕಡೆ, ಇದಕ್ಕಾಗಿ ಸುಮ್ಮನೆ ತೋಟಗಾರಿಕೆ ಇಲಾಖೆಯನ್ನು ಬಳಸಿಕೊಂಡು ಸರ್ವೆ ಮಾಡ್ತಕ್ಕಂಥದ್ದು, ಸುಳ್ಳು ನೆಪ ಹೇಳ್ತಕ್ಕಂಥದ್ದು, ನಾವು ಆಫೀಸಿಗೆ ಹೋದಾಗ ಒಂದು ನಾಲ್ಕು ದಿವಸ ಬಿಟ್ಟರೆ ನಿಮ್ಮ ಪೇಮೆಂಟ್ ಬರ್ತಕ್ಕಂಥದ್ದು, ಇದು ಸತತ ಒಂದು ತಿಂಗಳಿಂದ ನಮ್ಮನ್ನು ಎಡ್ತಾಕ್ಸ್ತಾ ಇದ್ದಾರೆ, ರೈತರನ್ನ ಎಡ್ತಾಕ್ಸ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನೋಡಿದಾಗ ಈ ಸರ್ಕಾರದ ವೈಫಲ್ಯತೆ ಎದ್ದು ಕಾಣ್ತಾರೆ, ಕರ್ನಾಟಕ ಸರ್ಕಾರ ರಾಜ್ಯದ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ನಾ ಇವತ್ತು ಯಾಕಂದ್ರೆ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆಗಾರರ ನಾಡಿದು, ಭಾಳಷ್ಟು ರೈತರು ದ್ರಾಕ್ಷಿ ಬೆಳೆ ಮೇಲೆ ಅವಲಂಬಿತರಾಗ್ಯಾರ. ಅದಕ್ಕೆ ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡೋಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ವೇಳೆ ನೀವು ಇದೇ ರೀತಿ ಮೊಂಡತನ ಮಾಡಿ ನೀವು ರೈತರಿಗೆ ಬಿಡ ಬಿಡುಗಡೆ ಮಾಡಬೇಕಾದಂಥ ಬಿಡುಗಡೆ ಮಾಡಿಸ್ಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನೀವು ಮಾಡದೇ ಹೋದ್ರೆ ಯಾವ ರೀತಿ ಗುರ್ಲಾಪುರದಲ್ಲಿ ಕಬ್ಬಿನ ಬೆಲೆಗೆ ರೈತರು ಬೇಡಿಕೆ ಇಟ್ಟಂಥ ಬೆಲೆ ರೇಟ್ ಬೇಕಂತ ಹೋರಾಟ ಮಾಡಿದರು, ಅದೇ ರೀತಿ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ, ಯಾಕಂದ್ರೆ ನಮ್ಮ ಹೆಮ್ಮೆಯ ಸಂಸದರು ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬರ ನೇತೃತ್ವದಲ್ಲಿ ಇಡೀ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಮುಖಂಡರನ್ನ ನೇತೃತ್ವದಲ್ಲಿ ಇವತ್ತು ರೈತರನ್ನ ಕರೆದುಕೊಂಡು, ರೈತರು ಭಾಳ ಹೈಯೆಸ್ಟ್ ರೈತರು ಅದಾರ. ಈ ವರ್ಷ ಕೂಡ ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಈ ವರ್ಷ ಕೂಡ ರೈತರು ಇಪ್ಪತ್ತು ಇಪ್ಪತ್ತ್ಮೂರು ಸಾವಿರದ ಎಂಟು ನಲವತ್ತೆಂಟು ಎಕರೆ ಹೆಕ್ಟರ್ದಾಗ ಇವತ್ತು ಐತಿ ವಿಮೆ ಕಟ್ಟಿದ್ದಾರೆ. ನಂಬರ್ ಆಫ್ ಫಾರ್ಮರ್ಸ್ ಅಂದ್ರೆ ಇಪ್ಪತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಇಪ್ಪತ್ತು ಸಾವಿರ ರೈತರು ಬಿಜಾಪುರ ಜಿಲ್ಲೆಯಾಗ ಅದಾರ. ನಾವು ಎಲ್ಲ ಭಾರತೀಯ ಜನತಾ ಪಕ್ಷ ಇಪ್ಪತ್ತು ಸಾವಿರ ರೈತರನ್ನು ಕೂಡಿಸಿ ಇವತ್ತು ಸರ್ಕಾರ ವಿರುದ್ಧ ಹೋರಾಟಕ್ಕಿಳಿಬೇಕಾಗ್ತಂತ ಎಚ್ಚರಿಕೆಯನ್ನು ಕೊಡುವ ಮೂಲಕ, ಇಲ್ಲ ಅಂದ್ರೆ ಇವ್ರು ಇವ್ರು ಬಿಜಾಪುರ ಜಿಲ್ಲೆಯ ರೈತರನ್ನು ನಾವು ಬೆಳಗಾವ್ ಅಧಿವೇಶನಕ್ಕೆ ಹೋಗಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಕೂಡ ನಾವು ಕೈ ಹಾಕ್ಬೇಕಾಕೈತಿ. ಇನ್ನೊಂದು ವಿಶೇಷ, ವಿಜಾ ಇದು ಬಿಜಾಪುರ ಜಿಲ್ಲೆಯೊಳಗನ ಮೇಜರ್ ಸಮಸ್ಯೆ ಮಾಡಿದ್ದಾರೆ. ಯಾಕೆ ಬೇರೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಬೆಳೆ ಭಾಳ ಇರೋದಿಲ್ಲ, ಅಲ್ಲಿ ಅನುದಾನ ಏನಕ್ಕೆ ರಾಜ್ಯ ಸರ್ಕಾರಕ್ಕೆ ಅನುದಾನ ಕಡಿಮೆ ಹೋಗ್ ಹೋಗ್ತಾ ಇರೋದ್ರಿಂದ ಬೇರೆ ಜಿಲ್ಲೆಯಲ್ಲಿ ಭಾಳಷ್ಟು ಬಿಲ್ಲೆಗಳಿಂದ ಕ್ಲಿಯರ್ ಮಾಡಿದ್ದಾರೆ. ಆದರೆ ವಿಶೇಷವಾಗಿ ಇದು ರಾಜ್ಯದಲ್ಲಿ ಮೇಜರ್ ಇಲ್ಲೇ ಇರ್ತದೆ ಬಿಜಾಪುರ ಜಿಲ್ಲೆಯೊಳಗೆ. ಇಲ್ಲಿ ಹಣ ಭಾಳ ಹೆಚ್ಚಾಗ್ತಂತ ತುಂಬುದು ಆಗ್ಲಾರ್ದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಈ ಈ ಮೊಂಟನ್ ಮೊಂಟನ್ ನೆಪವನ್ನು ಮಾಡ್ತಾ ಇದೆ. ಬಿಜಾಪುರ ಜಿಲ್ಲೆಯಲ್ಲಿ ಮತ್ತು ಹೈಯೆಸ್ಟ್ ನಾವು ಕನ್ಸಿಡರ್ ಮಾಡಿದ್ರೆ ಬಬಲೇಶ್ವರ ಮತಕ್ಷೇತ್ರದ ತಿಕೋಟ ತಾಲೂಕು ಮತ್ತು ಬಬಲೇಶ್ವರ ತಾಲೂಕಿನಾಗ ದ್ರಾಕ್ಷಿ ಬೆಳೆ ಹೆಚ್ಚದ. ನನಗೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದ್ರೆ ಇರ್ಬೋದು, ಅಲ್ಲೇ ಇರ್ಬೇಕು ಅನ್ಸುತ್ತೆ ನನಗೆ. ಅಲ್ಲಿ ಶಾಸಕರು ಎಂ ಬಿ ಪಾಟೀಲ್ ಅದಾರ, ಉಸ್ತುವಾರಿ ಮಂತ್ರಿಗಳದಾರ. ಯಾಕಂದ್ರೆ ನಾವು ನಾವು ಬಿಜಾಪುರ ಜಿಲ್ಲೆಯಿಂದ ತಮಗೆ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋ ಬದಲಾಗಿ ಮೊದಲು ನಿಮಗೆ ನಾವು ಒತ್ತಾಯ ಮಾಡ್ಬೇಕಾಗ್ತೈತೆ. ಯಾಕಂದ್ರೆ ನೀವು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಬಿಜಾಪುರ ಜಿಲ್ಲೆಯ ರೈತರ ಬಗ್ಗೆ ನಿಮಗೆ ಕಳಕಳಿ ಇತ್ತಂದ್ರೆ ನೀವು ಬೇಗನೆ ಮುಖ್ಯಮಂತ್ರಿ ಜೊತೆ ಮಾತನಾಡಿ ಇವತ್ತು ನೀವು ಈ ರೈತರಿಗೆ, ಬಿಜಾಪುರ ಜಿಲ್ಲೆ ರೈತರ ದ್ರಾಕ್ಷಿ ಬೆಳೆಗಾರರ ಸಂಕಟ ಸಂಕಟದಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಇವತ್ತು ಮಾಡಾಕತ್ತೀನಿ. ಇವತ್ತು ರಾಜ್ಯದ ಪರಿಸ್ಥಿತಿ ನೋಡಿದಾಗ ಇವತ್ತೇನಾಗ್ಯದ ಅಂದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲವೇ ಇಲ್ಲ. ಇವತ್ತು ಸರ್ಕಾರ ಎಲ್ಲಿ ಅದ ಅಂದ್ರೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ನಮ್ಮ ಖರ್ಗೆ ಅವ್ರ ಮನೆ ಸುತ್ತಾಕತೈತಿ. ಇನ್ನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮನೆ ಸುತ್ತಾಕತೈತಿ, ಮತ್ತು ಉಸ್ತುವಾರಿ ಮಂತ್ರಿ ಮನೆ ಸುತ್ತಾಕತೈತಿ. ಅದು ಉಸ್ತುವಾರಿ ಏನು ಇದು ಅದಾರ ಇಲ್ಲಿ ನಾಯಕರದಾರ, ಕಾಂಗ್ರೆಸ್ ನಾಯಕರು ಡೆಲ್ಲಿ ಒಳಗೆ ಸುತ್ತುವಂತ ಸುರ್ಜೇವಾಲ್ ಇರ್ಬೋದು, ಅವು ಮನೆ ಸುತ್ತುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಾಕತೈತಿ. ಇವತ್ತು ರಾಜ್ಯದ ಪರಿಸ್ಥಿತಿ ಭಾಳಷ್ಟು ಹೀನಾಯ ಆಗೈತಿ. ಬೇಗನೆ ಎಚ್ಚೆತ್ತುಕೊಂಡು ಸರ್ಕಾರ ನಮ್ಮ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆನ ಭಾಳ ಮುಖ್ಯದ. ಅದ್ರ ಜೊತೆಗೆ ಇನ್ನೊಂದು, ಈ ದ್ರಾಕ್ಷಿ ಬೆಳೆ ಗರ್ಭ ಕಟ್ಟೋದು ವಿಶೇಷವಾಗಿ ಈ ಮಳೆಗಾಲದಲ್ಲಿನ April, May, June, July, August ಈ ಈ ಥರದ ಈ ಸಮಯದಲ್ಲಿನ ಅದು ಗರ್ಭ ಕಟ್ಟೋದ್ರಿಂದ ತಮಗೆಲ್ಲ ಸರ್ಕಾರಕ್ಕೆ ಮಾಹಿತಿ ಅದ, ಬಿಜಾಪುರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಳೆ ಆಗ್ಯದ ತೇಸಿಂದ. ಇವತ್ತು ಅದು ಗರ್ಭ ಕಟ್ಟದೆ ದ್ರಾಕ್ಷಿ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಪೂರಾ ಹಾಳಾಗ್ಯದ, ಬರಬೇಕಾದ್ರೆ ಇಳುವರಿ ಬರ್ತಾ ಇಲ್ಲ. ಅದು ಸರ್ಕಾರ ಜವಾಬ್ದಾರಿ ಏನು? ಯಾವಾಗ ಅಕಾಲಿಕ ಮಳೆಯಾಗಿ ಬೆಳೆ ಹಾನಿಯಾದಾಗ ಪರಿಹಾರ ಕೊಡೋ ಕೆಲಸನೂ ಸರ್ಕಾರದದ. ಯಾವ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದರು, ಅವಾಗ ಇಂಥ ಒಂದು ಸಂದರ್ಭದಾಗ ಈ ಇನ್ಶೂರೆನ್ಸಿನ ಹಣದ ಜೊತೆಗೆ ಅವರು ಸಪ್ರೇಟಾಗಿ ಇವತ್ತು ದ್ರಾಕ್ಷಿ ತೋಟಗಾರಿಕೆ ಬೆಳೆಗಳಿರ್ಬೋದು, ಕೃಷಿ ಬೆಳೆಗಳಿಗೆ ಒಂದು ಪರಿಹಾರವನ್ನು ಕೂಡ ಕೊಟ್ಟರು. ಆದರೆ ಈ ಸರ್ಕಾರ ಈ ಮೊಂಡತನದಿಂದ ರೈತರ ಸಂಕಷ್ಟದಲ್ಲಿ ಭಾಗಿಯಾಗೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಇದು ಇದರ ವಿರುದ್ಧ ಸರ್ಕಾರ ದೊಡ್ಡ ಹೋರಾಟ ಕೈಗೊಳ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ಒಂದು ಎರಡು ಮಾತು ವಿಷಯ ಸ್ಪಷ್ಟ ಆಗಿಲ್ಲ. ಆಗುದಿಲ್ಲ ಅದು. ಮ- ಬೆಳೆ ಹಾನಿ ಆಯ್ತಂದ್ರೆ ರಿಲೀಸ್ ಆಗ್ತೈತಿ.
ಅದು ಬೆಳೆ ಹಾನಿ ಆಗಿದೆ ಸರ್.
ಬೆಳೆ ಹಾನಿ ಆಗಿದ ಮೊದಲು ಇನ್ಶೂರೆನ್ಸ್ ಕಟ್ತಾರ.
ಬೆಳೆ ಹಾನಿ ಇಲ್ಲ, ಇನ್ಶೂರೆನ್ಸ್ ಕಂಪ್ನಿ ಮೊದಲೇ ಕಟ್ಟಿರ್ತಾರೆ.
ಮೊದಲೇ ಕಟ್ಟಿರ್ತಾರೆ,
ಯಾರು ಕಟ್ಟಿರ್ತಾರೆ?
ಹಾ,
ರೈತರು ಮೊದಲೇ ಕಟ್ತಾರೆ.
ಮೊದಲು
ಕರೆಕ್ಟ್.
ಆದರೆ ಸರ್ಕಾರಗಳು ಏನು ಮಾಡಿರ್ತಾವು, ಕಂಪ್ನಿ ಜೊತೆ ಅಡ್ಜಸ್ಟ್ಮೆಂಟು ಅವರ ರಿಲೀಸ್ ಮಾಡುವಂತಹ ಪೂರ್ವದಲ್ಲಿನೂ ಕೂಡ ಅವರು ಪಾಲನೆ ಕಟ್ಟತಕ್ಕಂಥ ಅವಕಾಶ ಇಟ್ಕೊಂಡಿರ್ತಾರೆ ರಾಜ್ಯ ಸರ್ಕಾರದವರು. ಇನ್ನೂ ಕಟ್ಟಿಲ್ಲ ಅಂತ ಕಟ್ಟಿಲ್ಲ ಅಂತಕ್ಕಂಥದ್ದು.
ಅಂದ್ರೆ ಈಗ ರೈತರಿಗೆ ಬರಬೇಕಾಗಿದ್ದು ಇನ್ಶೂರೆನ್ಸ್ ಅದು ಬಂದಿಲ್ಲ, ರಾಜ್ಯ ಸರ್ಕಾರದಿಂದ ಕಟ್ಟಬೇಕಾಗಿದ್ದು ಆಗಿಲ್ಲ, ಎರಡು
ಸರ್
ಈಗ ನೋಡಿ, ಎರಡು
ಯಾವುದು?
ಸರ್ ಯಾವ ಕಂಪ್ನಿ ಕಂಪ್ ಕಂಪ್ನಿ ಹೆಂಗದ ಅಂದ್ರೆ, ಕಂಪ್ನಿಯನ್ನು ಎಲ್ಲ ವಂತಿಗೆ ಬಂದ ತಕ್ಷಣ ಏನದ ಕ ಏನು ಸರ್ವೆ ಆಗ್ತೈತಿ. ಮಳೆ ಆದ್ರತೆ ಎಷ್ಟು ಮಳೆ ಆಗೈತಿ, ಕ್ಲೈಮೇಟ್ ಕಂಡೀಷನ್ ಮೇಲೆ ಏನದ. ಈಗ ಇದು ಏನದ ಅಂದ್ರೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅದ ಮೊತ್ತ. ಅದು ಅಷ್ಟು ಕಟ್ಟಂಗಿಲ್ಲ, ಐವತ್ತು ಪರ್ಸೆಂಟ್ ಹಾಳಾಗೈತೆ, ಐವತ್ತು ಪರ್ಸೆಂಟು ಈ ರೀತಿ ಕಟ್ತಾರೆ.
ಅದು ಅರ್ಥ ಆಯ್ತು ಸರ್. ಲಾಸ್ ಆದ್ಮೇಲೆ ಸರ್ಕಾರದ ಜವಾಬ್ದಾರಿ ಇರುವುದಿಲ್ಲ, ಅದು ಇನ್ಶೂರೆನ್ಸ್ ಕಂಪನಿ ಕೊಡಬೇಕು, ಸರ್ಕಾರ ಕೊಡಕ್ಕಾಗಿಲ್ಲ ಲಾಸ್ ಆಯ್ತಂದ್ರೆ.
ಹಾಂ ರೀ ಸರ್. ಅಲ್ರಿ, ಪ್ರೀಮಿಯಂ ಕಟ್ಟಬೇಕಲ್ಲ, ಪ್ರೀಮಿಯಂ ಕಟ್ಟವ್ರು ಯಾರು?
ಅಲ್ರಿ, ದುಡ್ಡು ಕಟ್ಟಬೇಕಲ್ಲ, ಪ್ರೀಮಿಯಂ ಯಾರು ಕಟ್ಟೋರು?
ಸರ್, ಪ್ರೀಮಿಯಂ ಫಸ್ಟ್ ಕಟ್ತಾರ, ಲಾಸ್ ಆಮೇಲೆ ಆಗ್ತೈತಿ.
ಅದನ್ನೇ ಕಟ್ಟಿಲ್ಲ ಅಂತ ಹೇಳಕತ್ತಾರೆ ನೀವು.
ಮೊದಲೇ ಕಟ್ಟಿರ್ತಾರೆ ಸರ್, ರೈತ ಕಟ್ಟಿರ್ತಾರೆ ಮೊದಲೇ. ಈ ಸರ್ಕಾರ ಮೊದಲು ಕಟ್ಟಿರಂಗಿಲ್ಲ.
ಹನ್ನೆರಡು ಪರ್ಸೆಂಟ್ ಕಟ್ಟಿಲ್ಲ, ಕಟ್ಲಾರ್ಕ ಈಗ ಬರ್ತಾ ಇದೆ.
ಕಟ್ಟ ಲೇಟ್ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕಟ್ಟಿಲ್ಲ ಇವ್ರು.
ಆಯ್ತು, ಅಷ್ಟೆ. ಈಗ ರಾಜ್ಯ ಸರ್ಕಾರದ ಸಾಧನೆಗಳ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ದಾರೆ, ಏನೇನು ಸಾಧನೆ ಮಾಡಿದಾರೆ ಅಂತೇಳಿ. ನನಗೂ ಒಂದೆರಡು ವಿಚಾರ ನಾನು ಹೇಳಬೇಕು ಅಂತೇಳಿ ಅನಿಸದ. ರಾಜ್ಯ ಸರ್ಕಾರದ ಸಾಧನೆಗಳೇನಪ್ಪ ಅಂತಂದ್ರೆ, ಹಗಲತ್ತೆ ದರೋಡೆ, ಐದು ಬ್ಯಾಂಕ್ಗಳ ದರೋಡೆ ಆಯಿತು, ಬಿಜಾಪುರದಲ್ಲಿ ಎರಡಾಯಿತು, ಬೇರೆ ಕಡೆ ಮೂರಾಯಿತು. ಇವತ್ತಿಗೂ ಕೂಡ ಯಾವುದೋ ಸ್ಪಷ್ಟವಾಗಿ ಅದನ್ನು ಹುಡುಕಿಸ್ತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಮಾಡಿಲ್ಲ. ಇದು ಮೊದಲನೆಯ ಸಾಧನೆ, ಇದು ರಾಜ್ಯ ಸರ್ಕಾರದ ಸಾಧನೆ. ಎರಡನೇ ಸಾಧನೆ ಏನಪ್ಪ ಅಂತಂದ್ರೆ, ಈಗ ಸಾಕಷ್ಟು ಜನ ಈಗ ಹೇಳಿದ್ರು ಅಧ್ಯಕ್ಷರು, ಈಗ ಬಹಳ ಮಳೆಯಾಗಿ ರೈತರಿಗೆ ತೊಂದರೆ ಆಗ್ಯದ, ಸರಿಯಾಗಿ ಇವತ್ತಿಗೂ ಕೂಡ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಹಣ ಇವತ್ತಿಗೂ ಕೂಡ ಸಂಪೂರ್ಣ ಬಂದಿಲ್ಲ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಏನಪ್ಪ ಅಂತಂದರೆ, ಈಗ ವಾಲ್ಮೀಕಿ ಹಗರಣ ಏನಪ್ಪ ಅಂದರೆ, ಇಡೀ ಸರ್ಕಾರ ಎರಡೂವರೆ ವರ್ಷಗಳಲ್ಲಿ ಹಗರಣವನ್ನು ಹಗರಣವನ್ನು ಸುತ್ತಾ ಇದೆ. ಹಗರಣ ಹಗರಣಗಳು ನೋಡ್ರಿ, ವಾಲ್ಮೀಕಿ ಹಗರಣ, ಆಮೇಲೆ ಬಡವರಿಗೆ ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನಿ ಹಂಚುವುದರಲ್ಲಿ ಹಗರಣ. ಅಲ್ಲ, ಇದು ನಾವು ಹೇಳಿಲ್ಲ, ಇದು ಕಾಂಗ್ರೆಸ್ಸಿನ ರೂಲಿಂಗ್ ಪಕ್ಷದ ಶಾಸಕರುಗಳೇ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಏನಪ್ಪ ಅಂದರೆ ಇಲ್ಲಿ ಬಹಳ ಅದ್ಧೂರಿಯಾಗಿರ್ತಕ್ಕಂಥದ್ದು ನಡೆದ, ಇಲ್ಲಿ ಲಂಚ ಕೊಟ್ಟ ಮೇಲೇ ಮನೆ ತಗೊಳ್ತಕ್ಕಂಥ ಕೆಲಸ ಇಲ್ಲಿ ನಡೆದ ಅಂತಕ್ಕಂಥದ್ದು ಎಮ್ ಎಲ್ ಎ ಅವರು ಹೇಳ್ಯಾರ. ಅದರ ಜೊತೆಗೆ ದಲಿತರಿಗೆ ಸೇರಿರ್ತಕ್ಕಂಥ ಸುಮಾರು ನಲವತ್ತು ಆರು ಸಾವಿರ ಕೋಟಿ ಹಣವನ್ನು ಯಾವುದ್ಯಾವುದೋ ಕೆಲಸಕ್ಕೆ ಬಳಸ್ಕೊಂಡಾರ. ಇವೇ ಎಲ್ಲ ಗರ್ ಸರ್ಕಾರದ ಎರಡು ವರ್ಷಗಳ ಸಾಧನೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ ಹಿಂದೆ ಅಕ್ರಮ ರೈತರಿಗೆ ಈ ಕರೆಂಟ್ ಸಪ್ಲೈ ಮಾಡಬೇಕಾಗಿದ್ರೆ ಅಕ್ರಮ ಮತ್ತು ಸಕ್ರಮ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಸರ್ಕಾರಗಳ ವ್ಯವಸ್ಥೆ ಮಾಡಿದ್ರು. ಇದನ್ನ ಯಾಕಪ್ಪ ತೆಗೆದ್ರಪ್ಪ? ಇವತ್ತು ಒಬ್ಬ ರೈತನಿಗೆ ಪಂಪ್ಸೆಟ್ ಕುಂದಿರಿಸ್ಬೇಕು ಅಂತಂದರೆ ಎರಡು ನಾಲ್ಕು ಆರು ಸಾರಿ ಒಂದು ಎರಡು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಹಣ ಖರ್ಚು ಮಾಡಬೇಕಾಗ್ತದ. ಇದು ಅದರಿಂದ ಯಾರು ಯಾರಿಗಾರೆ ಸಾಧ್ಯ ರೈತರಿಗೆ ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ಒಂದು ಬೋರ್ವೆಲ್ಲಿಗೆ ಕನೆಕ್ಷನ್ ತೊಗೊಳಕ್ಕೆ ಸಾಧ್ಯ ಆಗ್ತದ? ಅದಕ್ಕಾಗಿ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲೆಲ್ಲೆಲ್ಲಿ ಅವಕಾಶ ಇರ್ತದೋ ಅಲ್ಲಿ ಆ ಹುಕ್ ಹತ್ತಾರಲ್ಲ, ಹುಕ್ಕು ಹೊಡೆದು ಕರೆಂಟ್ ನಡೆಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಮ ತಾಕತ್ತಿದ್ರೆ ಕೆ ಇ ಬಿ ಅವ್ರು ತಿಕ್ ಕಿತ್ತು ಹೋಗಿರಿ ನೋಡೋಣ, ರೈತರದು ಇದು ಅನ್ಯಾಯ ಅಲ್ವಾ ನೀವು ಮಾಡಿರೋ ಕೆಲಸ. ಅದಕ್ಕಾಗಿ ಇವು ಸರ್ಕಾರದ ಸಾಧನೆಗಳು ಸಂಪೂರ್ಣ ಜೀರೋ ಆದ ಸರ್ಕಾರ. ಈಗ ದೊಡ್ಡದೊಂದು ಪತ್ರಿಕೆಯಲ್ಲಿ ಇಬ್ಬರದು ಒಂದೊಂದು ಫೋಟೋ ಹಾಕಿ ಹಾಕಿ ನಮ್ಮ ಅಣ್ಣಗಳು ಇಬ್ಬರು ಒಂದೊಂದು ಕೊಡ್ತಾರೆ. ಆದ್ರೆ ಪತ್ರಿಕೆಗಳು ಹೇಳಿದ್ರೆ ಆಗೋದಿಲ್ಲ, ಜನ ಹೇಳಬೇಕು ನಿಮ್ಮ ಸಾಧನೆ. ಏನು ಪತ್ರಿಕೆಯವ್ರು ಹೇಳೋಣ ಸಾಧನೆ ಆಗಿಬಿಡ್ತದ? ಆಗೋದಿಲ್ಲ. ಅದೇನು ನೀವು ಕಟ್ಟಿರ್ತೀರೋ ಮಾಡಿರ್ತೀರೋ ಬಿಟ್ಟಿರ್ತೀರೋ ಅದು ಜನ ನಮಗೆ ಸಹಾಯ ಮಾಡ್ಯಾರಿ, ನಮಗೆ ಕೊಟ್ಟಾರ ಅಂತಕ್ಕಂಥದ್ದು ಜನ ಹೇಳಬೇಕು ಅಂತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಪ್ರತಿಯೊಂದು ಪ್ರತಿಯೊಂದರಲ್ಲಿ ಕೂಡ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ಮುಳುಗದ. ನಾ ಹಿಂದೆ ಇದ್ದಿದ್ದಿಲ್ಲ ಅಂತ ನಾ ಹೇಳೋದಿಲ್ಲ, ಆದರೂ ಕೂಡ ಈ ಸರ್ಕಾರವು ಕೂಡ ಮತ್ತು ನೀವು ಹೇಳಿದ್ರೆ ಯಾಕಪ್ಪ ಹಿಂದೆ ಬಿ ಜೆ ಪಿಯವ್ರು ಮಾಡಿದ್ರು, ಅವ್ರು ಮಾಡಿದ, ಹೌದಪ್ಪ ಅವ್ರು ಮಾಡಿದರು, ಮತ್ತು ನೀವೇನು ಮಾಡ್ಲಕತ್ತೀರಿ ಇವತ್ತು? ನೀವು ಅದನ್ನೇ ಮಾಡ್ಲಕತ್ತೀರಿ. ಅದಕ್ಕಾಗಿ ಇದು ಒಟ್ಟಾರೆ ನಿಮಗೆ ಹೇಳಬೇಕು ಅಂತಂದರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಹಗರಣ ಮತ್ತು ದರೋಡೆಗಳ ಸುರಿಮಾಳೆ ಎರಡೂವರೆ ವರ್ಷ ಎರಡೂವರೆ ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಇವು ಮೂರು ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀರಪ್ಪ.
ನಿಯೋಗ ಹೋಗಿತ್ತು ಸಚಿವರ ನೇತೃತ್ವದಲ್ಲಿ, ಆದರೆ ಸಿ ಎಂ ನೆಟ್ಟಿಗೆ ಸ್ಪಂದನೆ ಮಾಡಿಲ್ಲ, ದುಡ್ಡಿಲ್ಲ, ನಿಮಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟು ಇದು ಮಾಡಿ ಕಳಿಸಿದ್ದಾರೆ. ಜಿಲ್ಲೆಗೊಂದು ಇದೊಂದು ದೊಡ್ಡ ಅವಮಾನ ಆದಂಗೆ. ಇದಕ್ಕೆ ನೀವು ವಿಧಾನಸಭಾ ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೀರಾ ಸರ್ಕಾರದ ವಿರುದ್ಧ?
ನಾ ಧ್ವನಿ ಧ್ವನಿ ಎತ್ತುವುದು ಅಷ್ಟೇ ಅಲ್ಲ, ಈಗಾಗಲೇ ನಾನು ರೈತರಿಗೆ ಭೇಟಿ ಆಗೋಕ್ಕಿಂತ ಮುಂಚೆನೇ ನಾನು ಕೇಂದ್ರ ಸರ್ಕಾರಕ್ಕೆ ಹೋಗಿ ಸಂಬಂಧಪಟ್ಟ ಮಂತ್ರಿಯವಳಿಗೆ ನಾನು ಇವರ ವಿನಂತಿಯನ್ನು ಕೂಡ ನಾನು ಮಾಡ್ಕೊಂಡ್ಬಂದಿದ್ದೀನಿ. ಅದು ಪ್ರೊಸೆಸ್ನಲ್ಲಿ ಅದ ಅಂಥೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಇವರು ಮಾಡ್ತಾರೋ ಏನು ಅವ್ರು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಒಟ್ಟಾರೆ ಪ್ರೊಸೆಸ್ನಾಗ ಅದ. ನಾನು ಈಗೂ ಕೂಡ ನಾಳೆ ಅಸೆಂಬ್ಲಿನಲ್ಲಿ ಪಾರ್ಲಿಮೆಂಟ್ನಲ್ಲಿ ಪ್ರಶ್ನೆ ಹಾಕ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಅಲ್ಲ, ನೀವು ಹೇಳಿದ್ದು ಮೆಡಿಕಲ್ ಕಾಲೇಜಿಗೇನಾ?
ಮೆಡಿಕಲ್ ನೀವು ಏಮ್ಸ್ ಬಗ್ಗೆ ಮಾತಾಡ್ತೀರೇನು?
ಹೌದೌದು, ಮೆಡಿಕಲ್ ಕಾಲೇಜ್. ಹಾಂ ರೀ, ಏಮ್ಸ್ ಅಂತಲ್ಲ, ಏಮ್ಸ್ ಥರ ಇರಬೇಕು ಅಂತ.
ಏಮ್ಸ್ ಏಮ್ಸ್
ಅದು ಏಮ್ಸ್ ಅಂದ್ರೆ ಅದು ವಿಪರೀತ ಖರ್ಚು ಬರ್ತದ.
ಸೆಂಟ್ರಲ್ ಮೆಡಿಕಲ್ ಕಾಲೇಜ್, ಕೇಂದ್ರದ ಸೆಂಟ್ರಲ್ ಮೆಡಿಕಲ್ ಕಾಲೇಜ್.
ಯಾವ್ದು ರೀ? ಅದೇ ರೀ, ಮೆಡಿಕಲ್ ಕಾಲೇಜ್ ಸಲುವಾಗಿ ನಾನು ಭೇಟಿಯಾಗಿ ಹೇಳಿದ್ದು ಅವ್ರಿಗೆ. ಅದು ಒಟ್ಟಾರೆ ಸರ್ಕಾರದವ್ರು ಮಾಡಬೇಕು, ಬಾ ಪ್ರೈವೇಟ್ನವ್ರ ಕೈಯಾಗ ಸಿಗಬಾರ್ದು ಅಂತ ಅಷ್ಟೇ. ನೀವೇ ಮಾಡಿರಿ ಅಥವಾ ಅವರೇ ಮಾಡಲಿ. ಬೇರೆ ಆರ್ ಸಿ ಎಮ್ ದುಡ್ಡು ಇಲ್ಲ ಅಂತ ಅವ್ರು ಹೇಳಿರ್ಬೋದು ರೀ, ಆದರೆ ನಾವು ಹಂಗೆ ಹೇಳಿಲ್ಲಲ್ಲ.
ಆದ್ರೆ ಸಿ ಎಂ ದುಡ್ಡೇ ಇಲ್ಲ ಅಂತಾರಲ್ಲ, ಸಿ ಎಂ ದುಡ್ಡೇ ಇಲ್ಲ ಅಂತ ಇದಾರೆ.
ಈಗ ನಾನಂತೂ ಕೊಟ್ಟು ಬಂದೀನಿ, ನೋಡೋಣ ಪ್ರೊಸೆಸ್ನಾಗ ಅದ. ನಿಮ್ಮ ಲೇಟೆಸ್ಟ್ ಏನಾಗ್ಯದ ಅನ್ನೋದು ಪಾರ್ಲಿಮೆಂಟ್ನಿಂದ ಬಂದ ಮೇಲೆ ತಿಳಿಸ್ತೀನಿ ನಾನು.
ಈಗ ಮೆಡಿಕಲ್ ಕಾಲೇಜ್ಗಳು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಅವ್ರದ ಫೈನಾನ್ಷಿಯಲ್ ಜೊತೆಗೆ ಮಾಡಕ್ ಆಗುದಿಲ್ಲ.
ಮೆಡಿಕಲ್ ಕಾಲೇಜ್
ಬರೀ ಕೇಂದ್ರನೇ ಮಾಡ್ಬೇಕು ಅಥವಾ ರಾಜ್ಯನೇ ಮಾಡ್ಬೇಕು. ಅವ್ರ ಜೊತೆಗೆ ಅವರು ಫಂಡ್ ಅರ್ಧ ಹಾಕಿ ಇವ್ರದ್ದು ಹಾಕಿ ಅಂತ ಮಾಡಕ್ ಅವಕಾಶ ಇಲ್ಲ ಏನದು?
ಅಲ್ಲ, ಅಷ್ಟು ದೊಡ್ಡ ಮನಸ್ಸು ಬೇಕಲ್ಲ. ಇವ್ರು ಪ್ರೊಸ ಪ್ರಪೋಸಲ್ ಕಳಿಸ್ತಿಲ್ಲ ಅಲ್ಲಿ ನೋಡ್ರಿ.
ಅಲ್ಲ, ಪ್ರಶ್ನೆ ಐತಲ್ಲ, ಕಾನೂನೊಳಗೆ ಅವಕಾಶ ಐತೆ, ಅದಕ್ಕೆ ಕೇಳತ್ತೀನಿ.
ಅದು ಈಗೇನೇ ಅಲ್ಲ, ಭಾಳ ದಿವ್ಸ ಹಿಂದಿನಿಂದ ಇದು ನಡೆದದ. ಇವ್ರು ಮಾಡ್ಲಿಕ್ಕೆ ತಯಾರಿಲ್ಲ, ಮಾಡಬೇಕಾಗಿತ್ತು. ಯಾಕೆ ನಿಂತ್ಕೊಂಡು ಕೂತೀರಿ? ಮಾಡಬೇಕಿತ್ತು, ನಾವು ಸರ್ಕಾರದವ್ರು ಮಾಡ್ತೇವೆ ಅಂತ ಮಾಡಲಾಗ್ಯಾರ. ಅದಕ್ಕಾಗಿ ಇವ್ರು ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ತೊಗೊಂಡೋಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಿರಿ ಅಂತೇಳಿ ನಾನು ಪ್ರಧಾನಮಂತ್ರಿ ಇವ್ರು ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿ ಭೇಟಿಯಾಗಿ ಕೊಟ್ಟು ಬಂದಿದ್ದೀನಿ, ಮೀಟಿಂಗ್ ಮಾಡಿ.
ಅದು ಪ್ರೊಸೆಸ್ ಆಗಲಿ, ಅದ್ರ ಬಗ್ಗೆ ಅದು ವಿರೋಧ ಇಲ್ಲ.
ಹಾಂ ಹಾಂ
ಆದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡೋ ಕೆಲಸ ಬೇಕಾದ್ರೆ ಅದಕ್ಕೆ ನೀವು ಬಿಜೆಪಿಯವರು ಹೆಂಗ್ ಡೆಲಿಗೇಷನ್ ಮಾಡ್ತೀವಿ ಹಂಗ ಹೋಗಿ ಅದ್ ಮಾಡ್ಬೇಕಲ್ಲ. ಯಾಕೆ ನೀವು ರೊಕ್ಕ ಇಲ್ಲ ಅಂತ ಯಾಕೆ ಹೇಳತ್ತೀರ ಅಂತ ಹೇಳಿ ಮೆಡಿಕಲ್ ಕಾಲೇಜ್ ತರಬೇಕು, ಬಿಜೆಪಿ ಹೋರಾಟ ಮಾಡ್ಬೇಕಲ್ಲ. ಅದು ಸೆಂಟ್ರಲ್ಲೇ ಓಕೆ, ಅದು ಬಂದಂದ್ರೆ ಒಳ್ಳೇದು, ಅದು ಯಾರು ವಿರೋಧ ಇಲ್ಲ. ರಾಜ್ಯ ಸರ್ಕಾರದ್ದು ಇದ್ರೆ ಅದು ನೀವು ವಿರೋಧ ಪಕ್ಷದಲ್ಲಿ ಇದ್ರೆ ನೀವು ಹೋರಾಟ ಮಾಡ್ಬೇಕಲ್ಲ.
ಆಯಿತು, ಆಯ್ತು, ನೀವು ಹೇಳಿದ್ದು ಮಾಡೋಣ, ನಾವು ಹೋಗಿ ಹೇಳೋಣ ರಾಜ್ಯ ಸರ್ಕಾರದ ಅಷ್ಟೇ.
ಸರ್ ಸರ್ ಒಂದು ಮಾತನ್ನು ಹೇಳಿ, ಹೊಸ ಈ ಸರ್ಕಾರ ಬಂದ ಮೇಲೆ ಆಲ್ಮೇಲದಲ್ಲಿ ತೋಟಗಾರಿಕಾ ತೋಟಗಾರಿಕೆ ಕಾಲೇಜು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ.
ಹ್ಞೂ
ಘೋಷಣೆ ಆದಮೇಲೆ ಎರಡು ಬಜೆಟ್ಗಳಾಯ್ತು, ಇನ್ನೂವರೆಗೂ ಪ್ರಾರಂಭ ಆಗಿಲ್ಲ ತೋಟಗಾರಿಕೆ ಕಾಲೇಜು,
ಇದೇ ಇದೇ ಸಾಧನೆ.
ಇನ್ನೂ ಆಗಿಲ್ಲ,
ತಿಡುಗುಂದಿನೇ ಮಾಡ್ಬೇಕಾಗಿತ್ತು ಅವ್ರು, ಮೊದಲೇ ತಪ್ಪು ಮಾಡಿದ್ರೆ ರಾಜಕೀಯ ಮಾಡೋದು
ಇನ್ನೂ ಪ್ರಾರಂಭ ಆಗಿಲ್ಲ. ಅಂದರೆ ಘೋಷಣೆ ಇವ್ರದ್ದು ಕೇವಲ ಘೋಷಣೆ, ಘೋಷಣೆಗೆ ಸೀಮಿತ ಈ ಬಜೆಟ್, ಕಾರ್ಯಾಚರಣೆ ಆಗಿಲ್ಲ ಈ ಬಜೆಟು.
ಇದು ಇದು ಆ ಸಾಧನೆ ಒಳಗೆ ಬರ್ತದೆ ರೀ.
ಹಾಂ,
ಇದು ಎರಡೂವರೆ ವರ್ಷದ ಸಾಧನೆ.
ಎರಡು ಬಜೆಟ್ ಹೋದವು.
ಅಲ್ಲ, ಮಳೆ ಹತ್ತಿ ಪರಿಹಾರ.
ಅವನು ತಪ್ಪು ಹೇಳ್ಯಾನ, ನಾನು ನೋಡಿದ್ದೀನಿ ನಿನ್ನೆ ಪತ್ರಿಕೆಯಲ್ಲಿ. ನಾನು ಯಾವತ್ತೂ ನೋಡ್ರಿ, ಹಿಂದೆನೇ ಉಮೇಶ್ ಕತ್ತಿಯವರು ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಆಗಬೇಕಂದಂಗೆ ನಾನು ಜಗಳ ಮಾಡಿದ್ದೀನಿ. ದಡ್ಡ ನೀನು ಇದನ್ನ ಯಾಕೆ ಹೇಳಕ್ಕೆ ಹೋಗಿದ್ದಿ, ಇದು ಮಾಡಬಾರ್ದು, ಉತ್ತರ ಕರ್ನಾಟಕದ ಬರೀ ಅಟ್ಟೆ ಸ ಮಾಡಿ ಏನು ಮಾಡೋರು, ಎದ್ರ ಸಲಹೆ ಮಾಡ್ತೀರಿ ಅನ್ನೋದು ನನಗೆ ಒಳಗದ ಬಾಯಿಲೆ ಹೇಳಕ್ಕೆ ಬರೋದಿಲ್ಲ, ಅದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ.
ಅಲ್ಲ. ನೀವು ನೀವು ಹೇಳಿರ ತಿಳಿಸಿ ಪತ್ರಿಕಾ ಬರ್ತಾರ ಮಾನನಷ್ಟ ಮೊಕದ್ದಮೆ ಆಗ್ಬೇಕು ನೀವು.
ಇಲ್ಲ, ಅದು ಅಲ್ಲ, ಅದು ಸುಳ್ಳು ರೀ. ನಾನು ಅದೇ ಸುಳ್ಳು ಅಂತ ಹೇಳ್ತೀನಲ್ಲ ನಾನೀಗ, ಈಗ ಕೇಳಿದ್ದೀನಿ, ನೀವು ಬರೀರಿ.
ಮತ್ತು ಇನ್ನೊಂದು ಸರ್, ದ್ರಾಕ್ಷಿದು ದ್ರಾಕ್ಷಿ ಬೆಳೆಗೆ ಇನ್ನೊಂದು ಜಿ ಎಸ್ ಟಿ ಇರ್ತಕ್ಕಂಥ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡ್ಬೇಕಂತ ನಡೆದದ. ಯಾಕಂದ್ರೆ ಜಿ ಎಸ್ ಟಿ ಒಂದು ವೇಳೆ ಅವ್ರು ಹಾಕಿದ್ರಂದ್ರೆ ಅವ್ರು ಎಲ್ಲಿ ಕಲೆಕ್ಟ್ ಮಾಡಿ ರೈತರಿಂದನೇ ಕಲೆಕ್ಟ್ ಮಾಡಬೇಕು. ಇದು ಕೂಡ ರೈತರಿಗೆ ಒಂದು ದೊಡ್ಡ ಪೆಟ್ಟು ಬೀಳ್ತಕ್ಕಂಥ ವಾತಾವರಣ ಬರೋದು
ಅದು
ದ್ರಾಕ್ಷಿ ಬಗ್ಗೆ ಅಂತ
ದಿನಮಾನದಲ್ಲಿ ಅದು.
ಆಗಬಾರ್ದು ಅಂತ ಹೇಳಿ.
ದ್ರಾಕ್ಷಿ ಅವರು ಹೋರಾಟಗಾರರು ಸುಮಾರು ವರ್ಷದಿಂದ ಹೇಳಾಕ್ತಾನೆ, ಇದನ್ನ ಕಮರ್ಷಿಯಲ್ ಕ್ರಾಪ್ ಇಂದ ತೆಗೆದು ರೆಗ್ಯುಲರ್ ಕ್ರಾಪ್ ಮಾಡಿ ಅವಾಗ ಮತ್ತೆ ಅವ್ರು ಏನಾರ ಆ, ರೈತರು ಬಹಳ ಲಾಭ ಅದ.
ಹೌದು.
ಇವ್ರದ್ದು ಕಮರ್ಷಿಯಲ್ ಸುಮ್ಮನೆ ಹೆಸರಿಗೆ ಕಮರ್ಷಿಯಲ್ ಅದ, ನಮ್ಗೆ ಏನು ಅದರಿಂದ ಲಾಭ ಆಗಂಗಿಲ್ಲ, we are
ಹೌದು.
ಹ್ಞೂ ಹ್ಞೂ ಹ್ಞೂ
losing so much profit. ಅದು ಕಮರ್ಷಿಯಲ್ ತೆಗೆದು ರೆಗ್ಯುಲರ್ ಪ್ರಾಫಿಟ್ ಹೇಳ್ತಾರೆ, ಅದು ಕೇಂದ್ರ ಸರ್ಕಾರ ಮಾಡ್ತಾರೆ, ರಾಜ್ಯ ಸರ್ಕಾರ ಮಾಡಕ್ ಆಗುದಿಲ್ಲ ಅದು.
ಇಲ್ಲ, ಜಿ ಎಸ್ ಟಿ ಇಂಪ್ಲಿಮೆಂಟ್ ಮಾಡಕತ್ತಾರೆ ಸದ್ಯ.
ಹ್ಞೂ ನಡಿ, ಹ್ಞೂ ನಡಿ, ಮುಗಿಸ್ಬಿಡ ನೀನು, ಸಾಕಷ್ಟೇ.
ನಾ ಕೇಳತ್ತಿದ್ದು ಅದನ್ನ ಕಮರ್ಷಿಯಲ್ ಯಾಕೆ ಇಟ್ಟಿರಿ, ಅದನ್ನ ರೆಗ್ಯುಲರ್ ಪ್ರಾಫಿಟ್ ಅದು ಕೇಂದ್ರ ಸರ್ಕಾರ ಮಾಡ್ಬೇಕು. ಅದು ನೀವು ಹೋರಾಟ ಮಾಡಿ ರೈತರಿಗೆ ಲಾಭ ಆಗ್ತದೆ.
ಅದು ನ್ಯಾಷನಲ್ ಲೆವೆಲ್ ಮೂವ್ಮೆಂಟ್ ಆಗೋದ್ರಿಂದ ಮಾಡಿರ್ಬೇಕ್ರಿ, ಅದು ಇರಲಿ.
ಆ, ನೀವು ನ್ಯಾಷನಲ್ ಲೆವೆಲ್ ಮಾತಾಡತ್ತೀರಲ್ಲ, ಮತ್ತೆ ಇಲ್ಲಿ ನೀವೇ ರಾಜ್ಯ ಸರ್ಕಾರ
ಆದ್ರೆ ನನಗೆ ಉದ್ದೇಶ ಈ ರಾಜ್ಯದವ್ರು ಜಿ ಎಸ್ ಟಿ ಆ್ಯಡ್ ಮಾಡಕತ್ತಾರೆ, ಅದಕ್ಕೆ ಹೊಸ ಮಾಹಿತಿ ಅದ ನನಗೆ.
ಲೆವೆಲ್ ನಿಮ್ಮ ಸಂಸದರು ಪತ್ರ ಬರ್ದಾರಲ್ರಿ.
ಸಂಸದರ ಬೇಕಾದಲ್ಲ ಅದಾರಲ್ಲ, ಮತ್ತೆ ಯಾಕೆ ಮಾಡಿಸೋದಿಲ್ಲ?
ಜಿ ಎಸ್ ಟಿ ಆ್ಯಡ್ ಆತಂದ್ರೆ ಮತ್ತೆ ರೈತರಿಂದನ ಖರೀದಿ ಮಾಡ್ತಾರೆ.
ರೈತರ ಪರವಾಗಿರುವಂತ ಮ- ಮೋದಿ ಸರ್ಕಾರ ಅದು ಕಮರ್ಷಿಯಲ್ ತೆಗೆದು ರೆಗ್ಯುಲರ್ ಮಾಡಿಸ್ಬಿಡ್ರಿ, ರೈತರಿಗೆ ಲಾಭ ಆಗ್ತದೆ.
ನೋಡ್ರಿ, ರೈ ಮೋದಿಯವರು ರೈತರಿಗೆ ಸಹಾಯ ಮಾಡಿ ಪುಣ್ಯ ಕಟ್ಕೊಳಕತ್ಯಾರ.
ಅಲ್ಲಿ ಸುಮ್ ಕೊಡ್ತಾರೆ.
ನಿಮ್ಮ ಸಿದ್ದರಾಮಣ್ಣವರು ಎರಡೂವರೆ ವರ್ಷ ಒಳಗೆ ರೈತರಿಗೆ ಅನ್ಯಾಯ ಮಾಡಿ ಅವರು ಶಾಪ ಹಾಕೊಳ್ಳ.